ಸರ್ ನೋಡಿ ಸರ್, ನಮ್ಮ ಹತ್ರ 4,500ರಿಂದ ಟಿವಿ ಸ್ಟಾರ್ಟ್ ಆಗ್ತಾ ಇದೆ. ಟಿವಿನ ಹೋಲ್ಸೇಲ್ ರೇಟಲ್ಲಿ ಕೊಡ್ತಾ ಇದೀವಿ ಸರ್. 4 ಇಂಚು ನಿಮಗೆ ಆಂಡ್ರಾಯ್ಡ್ smart tv ಬರುತ್ತೆ. ನಿಮಗೆ 1 GB RAM, 8 GB ROM, ನಿಮಗೆ YouTube, Amazon, Netflix, WiFi, screen mirroring, hotspot ಎಲ್ಲ ಆಪ್ಷನ್ಸ್ ಬರುತ್ತೆ. ಕಸ್ಟಮರ್ಗೆ ನಾವು ಡಿಸ್ಕೌಂಟ್ ಆಗಿ ಜಸ್ಟ್ 7.5 ಕೊಡ್ತಾ ಇದೀವಿ. ಜೊತೆಗೆ ಸ್ಟೆಬಿಲೈಸರ್, ಒಂದು ವಾಲ್ಮೌಂಟ್ ಎಲ್ಲ ಕಾಂಪ್ಲಿಮೆಂಟರಿ ಕೊಡ್ತಾ ಇದೀವಿ. ನೆಕ್ಸ್ಟ್ ನೋಡೋದಾದ್ರೆ ನಿಮಗೆ 40 inch Android smart TV ಬರುತ್ತೆ. 2 GB RAM, 16 GB ROM ಇರುತ್ತೆ, ವೈಫೈ ಇರುತ್ತೆ, ಮೊಬೈಲ್ ಕನೆಕ್ಷನ್, ಸ್ಕ್ರೀನ್ ಮಿರರಿಂಗು, ಈ ತರ ಹಲವಾರು ಆಪ್ಷನ್ಸ್ ಬರುತ್ತೆ ನಿಮಗೆ. ಅದು ನಿಮಗೆ ಮಾರ್ಕೆಟ್ಗಿಂತ ಎಲ್ಲರಿಗಿಂತ ಕಡಿಮೆ ಸರ್. ಜಸ್ಟ್ ನಿಮ್ಗೆ 14.5ಗೆ ಕೊಡ್ತಾ ಇದೀವಿ ನಾವು.
14.5 ಕೊಡ್ತಾ ಇದ್ದೀವಿ.
ಸುಮ್ಮನೆ ಬಾಯಿ ಮಾತಲ್ಲಿ ಹೇಳ್ತಾರೆ ಸರ್. ನಮ್ದಲ್ಲಿ ಬಂದ್ರೆ ನಿಮಗೆ ಸೆಟ್ಟಿಂಗ್ಸ್ ನಾವು ಮಾಡಿ ತೋರಿಸ್ತೀವಿ. ನಿಮಗೆ ಕಸ್ಟಮರ್ಗೆ ರಿಕ್ವೈರ್ಮೆಂಟ್ ತಕ್ಕಂಗೆ ನಮ್ಗೆ ಯಾವ್ದು ಬೇಕೋ ಅದು ನೋಡಿ ಮಾಡಿ ಕೊಡ್ತೀವಿ ಸರ್. ಪ್ರೀಮಿಯಂ ಟಿವಿಸ್ ಸ್ಟಾರ್ಟ್ ಆಗುತ್ತೆ ಸರ್. ಇದು ವೆಬ್ OS models ಅಂತ ನಿಮ್ಗೆ ಇದು ನೋಡಿ, 32 inch web OS smart TV sir ಇದು. ಇದು ನಿಮಗೆ 4K supporting, full HD resolution ಬರುತ್ತೆ. ನಿಮ್ಗೆ ಜೊತೆಗೆ ಮ್ಯಾಜಿಕ್ ರಿಮೋಟು, 5G support ಆಗುತ್ತೆ, iOS built in ಬರುತ್ತೆ ನಿಮಗೆ. ಅದರಿಂದ ನಿಮಗೆ ಎಲ್ಲ ಲೇಟೆಸ್ಟ್, ಇಂಥ ಆಪ್ಷನ್ ಇಲ್ಲ ಅನ್ನೋದು ಯಾವ್ದು ಇರಲ್ಲ ಸರ್. ಅಷ್ಟೇ ಸೇಮ್ 65 ಇಂಚು OLED ಬರುತ್ತೆ, 2 GB RAM ಬರುತ್ತೆ, 16 GB ROM with magic remote, Dolby speakers, 40 watt speakers ಬರುತ್ತೆ, iOS support, ಎಲ್ಲ ಲೇಟೆಸ್ಟ್ ಆಪ್ಷನ್ಸ್ ಬರುತ್ತೆ. ಜೊತೆಗೆ ಟಿವಿ ಜೊತೆಗೆ ನಿಮಗೆ ಕೂಲರ್ ಕೂಡ ಕೊಡ್ತೀವಿ ಸರ್. ಇದು ಸ್ಟೆಬಿಲೈಸರ್ ಕೊಟ್ಟು, ವಾಲ್ಮೌಂಟ್ ಕೊಟ್ಟು, ಡೆಲಿವರಿ ಇನ್ಸ್ಟಾಲೇಷನ್.
ನಮಸ್ಕಾರ ವೀಕ್ಷಕರೇ, ನಿಮ್ಮೆಲ್ಲರಿಗೂ ನಮ್ಮ ಬಳಗಕ್ಕೆ ಸ್ವಾಗತ. ಸೊ ನಾವೀಗ ಬೆಂಗಳೂರಿನ ಬಸವೇಶ್ವರ ನಗರದಲ್ಲಿ ಇರುವಂತಹ RB electronics ಹತ್ರ ಇದ್ದೀವಿ. ಸೊ ಅಲ್ಲಿಗೆ ಬರೋಕೆ ಕಾರಣ ಏನಪ್ಪಾ ಅಂತಂದ್ರೆ, ಒಂದು ಸ್ಮಾರ್ಟ್ ಫೋನ್ ಏನು ತಗೊಂತೀವಲ್ಲ ಅದಕ್ಕಿಂತ ಕಡಿಮೆ ಬೆಲೆಯಲ್ಲಿ ಇವರೊಂದು ಸ್ಮಾರ್ಟ್ ಟಿವಿನ ಕೊಡ್ತಾ ಇದ್ದಾರೆ. ಅಂದ್ರೆ 4,500ದಿಂದ ಇಲ್ಲಿ ಟಿವಿಗಳು ಶುರು ಆಗುತ್ತೆ. ಬನ್ನಿ ಒಳಗಡೆ ಹೋಗೋಣ. ಇನ್ನು ಯಾವ್ಯಾವ ವೆರೈಟಿ, ಯಾವ್ಯಾವ ರೇಂಜ್ ಟಿವಿಗಳಿದಾವೆ, ಯಾವ್ಯಾವ ಟಿವಿ ಮೇಲೆ ಏನೇನು ಆಫರ್ ಇದಾವೆ, ಇನ್ನು ಏನಾದರೂ ಆಫರ್ ಕೊಡ್ತಾ ಇದಾರೆ ತಿಳ್ಕೊಂಬರೋಣ. ಸರ್ ನಮಸ್ಕಾರ.
ನಮಸ್ಕಾರ ಸರ್.
ಸರ್, ಏನ್ ಸರ್ ನೀವು ಒಂದು ಸ್ಮಾರ್ಟ್ ಫೋನ್ಗಿಂತ ಕಡಿಮೆ ಬೆಲೆಯಲ್ಲಿ ಒಂದು smart tv ಕೊಡ್ತೀನಿ ಅಂತ ಹೇಳಿದೀರಾ. ಸೊ ನಿಮ್ಮ ಪರಿಚಯ ಮಾಡ್ಕೊಳ್ಳಿ, ನಮ್ಮ ವೀಕ್ಷಕರಿಗೆ ನಿಮ್ಮ ಸಂಸ್ಥೆಯ ಪರಿಚಯ ಮಾಡ್ಕೊಳ್ಳಿ, ನಿಮ್ಮ ಸಂಸ್ಥೆಯಲ್ಲಿ ಯಾವ್ಯಾವ ಆಫರ್ ಇದೆ ಅದನ್ನ ತಿಳಿಸ್ಕೊಡಿ ಸರ್.
ನಮಸ್ಕಾರ ಸರ್. ನಮ್ದು ಬಂದು RB electronics ಅಂತ. ನಮ್ದು ಬಸವೇಶ್ವರ ನಗರ, ವಾಟರ್ ಟ್ಯಾಂಕ್ ರೋಡು, ನಿಯರ್ ಗುರುಸಾಗರ್ ಹೋಟ್ಲು ನಮ್ದು ಅಂಗಡಿ ಬರೋದು. ನಮ್ದೇನು ನಾವು ಸ್ಪೆಷಾಲಿಟಿ ಅಂದ್ರೆ ನಾವು ಟಿವಿನ ಹೋಲ್ಸೇಲ್ ರೇಟಲ್ಲಿ ಕೊಡ್ತಾ ಇದೀವಿ ಸರ್. ಯಾವ ಬ್ರ್ಯಾಂಡ್ ಅಲ್ಲ, ನಮ್ಮದೇ ಓನ್ ಬ್ರ್ಯಾಂಡ್, ಅದು ರೆಡ್ ಬೋಟ್ ಅನ್ನೋ ಬ್ರ್ಯಾಂಡಲ್ಲಿ ಕೊಡ್ತಾ ಇದೀವಿ ಸರ್.
ಓಕೆ ಸರ್, ಈಗ ಯಾವ್ಯಾವ ಟಿವಿಗೆ ಯಾವ್ಯಾವ ಆಫರ್ ಇದೆ ತಿಳಿಸ್ಕೊಡ್ತೀರಾ ಸರ್?
ಹಾಂ ಸರ್, ಬನ್ನಿ ಸರ್, ತೋರಿಸ್ಕೊಡೋಣ ಸರ್. ನೋಡಿ ಸರ್, ನಮ್ಮ ಹತ್ರ 4,500ರಿಂದ ಟಿವಿ ಸ್ಟಾರ್ಟ್ ಆಗ್ತಾ ಇದೆ. ನಿಮ್ಗೆ ನೋಡಿ, 4,500ಕ್ಕೆ ನಿಮಗೆ ಒಂದು 19 inch normal TV ಕೊಡ್ತಾ ಇದೀವಿ.
ನಾರ್ಮಲ್ ಟಿವಿ ಸರ್ ಇದು?
4,500 ಸರ್ ಇದು.
Okay sir.
ಇದು ಬಿಟ್ಟರೆ ನಿಮ್ಗೆ ನೆಕ್ಸ್ಟ್ ಮಾಡಲ್ ನೋಡಿ ಸರ್, ಇಲ್ಲಿ 24 ಇಂಚ್ ಬರುತ್ತೆ ನೋಡಿ ಸರ್ ನಿಮಗೆ.
24 ಇಂಚು ಸರ್ ಇದು. ಇದು smart TV ಅಲ್ವಾ sir?
ಹೌದು ಸರ್, ಇದು smart tv ನಿಮಗೆ. ಇಲ್ಲಿಂದ smart tv start ಆಗುತ್ತೆ ಸರ್ ನಿಮಗೆ.
ಓಕೆ
24 ಇಂಚು ನಿಮಗೆ ಆಂಡ್ರಾಯ್ಡ್ smart tv ಬರುತ್ತೆ. ನಿಮಗೆ 1 GB RAM, 8 GB ROM, ನಿಮಗೆ YouTube, Amazon, Netflix, WiFi, screen mirroring, hotspot ಎಲ್ಲ ಆಪ್ಷನ್ಸು ಬರುತ್ತೆ. ಇದು ಬಂದು ನಿಮಗೆ ಕಸ್ಟಮರ್ಗೆ ನಾವು ಡಿಸ್ಕೌಂಟ್ ಆಗಿ ಜಸ್ಟ್ 7.5 ಕೊಡ್ತಾ ಇದೀವಿ. ಜೊತೆಗೆ ಸ್ಟೆಬಿಲೈಸರು, ಒಂದು ವಾಲ್ಮೌಂಟ್ ಎಲ್ಲ ಕಾಂಪ್ಲಿಮೆಂಟ್ರಿ ಕೊಡ್ತಾ ಇದೀವಿ ಸರ್.
okay sir. Next sir?
Next ನೋಡಿ ಸರ್, ನೆಕ್ಸ್ಟ್ ನೋಡೋದಾದ್ರೆ ಸೇಮ್ ಆಪ್ಷನ್ಸು ನಿಮಗೆ 32 ಇಂಚ್ ಬರುತ್ತೆ. 32 ಇಂಚು ಅಷ್ಟೇ ನಿಮಗೆ. ಒಂದು ಇದು ನಿಮಗೆ 2 GB RAM, 16 GB RAM ಬರುತ್ತೆ. ವೈಫೈ, ಅಮೆಝಾನ್, ನೆಟ್ಫ್ಲಿಕ್ಸು, ZEE5, Voot ಎಲ್ಲ ಆಪ್ಷನ್ಸು ಬರುತ್ತೆ ಸರ್ ಇದರಲ್ಲೂ.
Okay sir.
Full HD resolution ಇರುತ್ತೆ ನಿಮಗೆ. ಡಿಸ್ಕೌಂಟ್ ಆಗಿ ಜಸ್ಟ್ ನಿಮಗೆ 9.5ರಿಂದ ಸ್ಟಾರ್ಟ್ ಆಗ್ತಾ ಇದೆ ಸರ್ ನಿಮಗೆ 32 ಇಂಚ್.
Okay sir.
Next ನೋಡಿ ಸರ್, ನೆಕ್ಸ್ಟ್ ನೋಡೋದಾದ್ರೆ ನಿಮಗೆ 40 inch Android smart TV ಬರುತ್ತೆ.
ಅದು ನಿಮಗೆ 2 GB RAM, 16 GB ROM ಇರುತ್ತೆ, ವೈಫೈ ಇರುತ್ತೆ, ಮೊಬೈಲ್ ಕನೆಕ್ಷನು, ಸ್ಕ್ರೀನ್ ಮಿರರಿಂಗು, ಈ ಥರ ಹಲವಾರು ಆಪ್ಷನ್ಸ್ ಬರುತ್ತೆ ನಿಮಗೆ. ಅದು ನಿಮಗೆ ಮಾರ್ಕೆಟ್ಗಿಂತ ಎಲ್ಲರಿಗಿಂತ ಕಡಿಮೆ ಸರ್. ಜಸ್ಟ್ ನಿಮ್ಗೆ 14.5ಗೆ ಕೊಡ್ತಾ ಇದೀವಿ ನಾವು.
14.5 ಕೊಡ್ತಾ ಇದ್ದೀರಿ ಸರ್.
ಹಾಂ ಸರ್, ಇದು ನೋಡಿ ಸರ್, ಇದು ನಿಮಗೆ ನೆಕ್ಸ್ಟ್ ಬಂದು ನೋಡೋದಾದ್ರೆ ನಿಮಗೆ 43 ಇಂಚಸ್ ಬರುತ್ತೆ ಸರ್ ಇದು.
43 inches.
43 inches ನೋಡಿ, ನಿಮಗೆ 2 GB RAM, 16 GB ROM ಇರುತ್ತೆ ನಿಮಗೆ. ಸೇಮ್ ಇದರಲ್ಲೂ ಅಷ್ಟೇ ಸರ್, ನಿಮಗೆ ಎಲ್ಲ OTT app support ಇರುತ್ತೆ. ಏನು ಅಂದರೆ ನಿಮ್ಗೆ ಇದರಲ್ಲಿ ಮೂರು HDMI port, ಎರಡು USB port, ಒಂದು AV port, ಎಲ್ಲ ಥರದ ಆಪ್ಷನ್ಸು ಬರುತ್ತೆ. ಪ್ಲಸ್ ನಿಮಗೆ 20 ವ್ಯಾಟ್ ಸ್ಪೀಕರ್ ಬರುತ್ತೆ ಇನ್ಬಿಲ್ಟ್ ನಿಮಗೆ. ನೋಡಿ ಸರ್, ನೀವೇ ನೋಡ್ಬೋದು, ಫುಲ್ HD resolution ಬರುತ್ತೆ. ಫ್ರೇಮ್ಲೆಸ್ ಟಿವಿ ಸರ್ ಇದು.
ಓಕೆ ಸರ್, ಈಗ 1 GB 2 GB ಅಂತ ಹೇಳ್ತಾ ಇದ್ರಲ್ಲ, ಅದು ಯಾವ ಥರ ವರ್ಕ್ ಆಗುತ್ತೆ ಅಂತ ಹೇಳ್ತೀರಾ ಸರ್?
ಸರ್, ರ್ಯಾಮು ಎಲ್ಲರೂ ಸುಮ್ಮನೆ ಬಾಯಿ ಮಾತಲ್ಲಿ ಹೇಳ್ತಾರೆ ಸರ್.
ಹಾಂ,
ನಮ್ದಲ್ಲಿ ಬಂದ್ರೆ ನಿಮಗೆ ಸೆಟ್ಟಿಂಗ್ಸ್ ಅಲ್ಲೇ ನಾವು ಮಾಡಿ ತೋರಿಸ್ತೀವಿ ನಿಮಗೆ. 2 GB RAM ಬೇಕಾ, 2 GB RAM ಸಿಗುತ್ತೆ. 1 GB RAM ಬೇಕಾ, 1 GB ಸಿಗುತ್ತೆ. ಕಸ್ಟಮರ್ಗೆ ರಿಕ್ವೈರ್ಮೆಂಟ್ ತಕ್ಕಂಗೆ ನಮ್ಗೆ ಯಾವ್ದು ಬೇಕೋ ಅದು ನೋಡಿ ಮಾಡಿ ಕೊಡ್ತೀವಿ ಸರ್.
ಓಕೆ ಸರ್, ಈಗ 1 GB RAM ಇದ್ರೆ ನಾವು ಎಷ್ಟು ಆ್ಯಪ್ ಯೂಸ್ ಮಾಡ್ಬೋದು ಸರ್?
ಸರ್, ಇಷ್ಟೇ ಮಾಡ್ಬೋದು ಅಂತ ಏನಿಲ್ಲ ಸರ್. ನಿಮ್ಗೆ ಎಷ್ಟು ಜಾಸ್ತಿ ರ್ಯಾಮ್ ಇರುತ್ತೋ ಅಷ್ಟು ಸ್ಮೂತ್ ಇರುತ್ತೆ ಸರ್ ಟಿವಿ ನಿಮಗೆ.
Okay sir.
Next ನೋಡಿ ಸರ್, ಇದು ನಮ್ಮ ಹತ್ರ ಪ್ರೀಮಿಯಂ ಟಿವಿಸ್ ಸ್ಟಾರ್ಟ್ ಆಗುತ್ತೆ ಸರ್. ಇದು ವೆಬ್ OS models ಅಂತ. ನಿಮ್ಗೆ ಇದು ನೋಡಿ, 32 inch webOS smart TV sir ಇದು. ಇದು ನಿಮಗೆ 4K supporting, full HD resolution ಬರುತ್ತೆ. ನಿಮ್ ಜೊತೆಗೆ ಮ್ಯಾಜಿಕ್ ರಿಮೋಟು, 5G support ಆಗುತ್ತೆ, iOS built in ಬರುತ್ತೆ ನಿಮಗೆ. ಅದರಿಂದ ನಿಮಗೆ ಎಲ್ಲ ಲೇಟೆಸ್ಟ್, ಇಂಥ ಆಪ್ಷನ್ ಇಲ್ಲ ಅನ್ನೋದು ಯಾವುದೂ ಇರಲ್ಲ ಸರ್. A to Z ನಿಮ್ಗೆ ಎಲ್ಲ OTT app support ಇರುತ್ತೆ, ಆಪಲ್ ಟಿವಿ ಬಿಲ್ಟ್ ಇನ್ ಬರುತ್ತೆ. ಇದು ನಿಮ್ ನೋಡೋಕೆ ಹೋದ್ರೆ ನಿಮಗೆ ಜಸ್ಟ್ 14,500ಗೆ ಆಫ್ಟರ್ ಡಿಸ್ಕೌಂಟ್ ಕೊಡ್ತಾ ಇದೀವಿ ಸರ್ ನಾವು.
ಓಕೆ ಸರ್, ಈಗ ಮ್ಯಾಜಿಕ್ ರಿಮೋಟ್ ಅಂದ್ರಲ್ಲ, ಯಾವ ಥರ ಸರ್?
ಮ್ಯಾಜಿಕ್ ರಿಮೋಟ್ ನೋಡಿ ಸರ್, ಇವಾಗ ಇದರಲ್ಲಿ ನಿಮಗೆ ರಿಮೋಟಲ್ಲಿ ಇನ್ಬಿಲ್ಟ್ ಮೌಸ್ ಆಪ್ಷನ್ ಬರುತ್ತೆ ನಿಮಗೆ, ಸ್ಕ್ರೋಲಿಂಗು, ವಾಯ್ಸ್ ಅಸಿಸ್ಟೆಂಟು, ಎಲ್ಲ ಆಪ್ಷನ್ಸು ಬರುತ್ತೆ ಸರ್ ನಿಮಗೆ.
Okay okay sir.
Next ನೋಡಿ ಸರ್, ನಿಮಗೆ ಸೇಮ್ ಆಪ್ಷನ್ಸು ನಿಮಗೆ 43 ಇಂಚ್ ಬರುತ್ತೆ. ಇದರಲ್ಲೂ ಅಷ್ಟೇ ಸರ್, ನಿಮಗೆ 4K supporting ಇರುತ್ತೆ, ವೈಫೈ, 5G ಇರುತ್ತೆ, iOS support ಇರುತ್ತೆ, ಐಫೋನ್ ಪೇರ್ ಆಗುತ್ತೆ. ಲ್ಯಾಪ್ಟಾಪಿಂದ ನೀವು ಪ್ರೊಜೆಕ್ಷನ್ ಮಾಡ್ಬೇಕಂದ್ರೆ ಲ್ಯಾಪ್ಟಾಪಿಂದ ನೀವು ಇದು ಮಾಡಿ ಡೆಮೋ ಕೊಡ್ಬೋದು. ಎಲ್ಲ ಟೈಪ್ ಆಫ್ ಯೂಸರ್ಸ್ಗೂ ಯೂಸ್ ಆಗುತ್ತೆ ಸರ್ ಇದು. ಇದು ಬಂದು ನಿಮಗೆ ಡಿಸ್ಕೌಂಟ್ ಹೋಗಿ ಜಸ್ಟ್ 22,500 ಆಗುತ್ತೆ ಸರ್ ನಿಮಗೆ.
Okay sir.
ನೆಕ್ಸ್ಟ್ ಇಲ್ಲಿ ನೋಡಿ ಸರ್, ಇದು 50 ಇಂಚ್ ಸರ್ ಇದು.
Okay sir.
50 ಇಂಚ್ ನಿಮಗೆ ಅಲ್ಟ್ರಾ HD resolution ಇರುತ್ತೆ ಸರ್ ಇದು. ನಿಮಗೆ ಲೇಟೆಸ್ಟ್ 4K ultra HD ಇರುತ್ತೆ, HDR10 display ಬರುತ್ತೆ ನಿಮಗೆ.
Okay sir.
Plus ನಿಮಗೆ YouTube, Amazon, Netflix, ZEE5, Voot, A to Z ಇಂಥ ಜಿಯೋ ಹಾಟ್ ಸ್ಟಾರು ಎಲ್ಲ ಅಪ್ಲಿಕೇಶನ್ಸು ಬರುತ್ತೆ. ಪ್ಲಸ್ ಆಟೋ ಅಪ್ಡೇಷನ್ ಟೆಕ್ನಾಲಜಿ ಬರುತ್ತೆ ಸರ್ ಇದು. ನೆಕ್ಸ್ಟ್ 2 ಇಯರ್ಸ್ವರೆಗೂ ನಿಮ್ಗೆ ಆಟೋ ಅಪ್ಡೇಷನ್ ಬರುತ್ತೆ, ಎಲ್ಲ ಆಪ್ಷನ್ಸ್ ಬರುತ್ತೆ. ಇದು ಬಂದು ನಿಮಗೆ ಡಿಸ್ಕೌಂಟ್ ಹೋಗಿ ಜಸ್ಟ್ 31,500 ಕೊಡ್ತೀವಿ ಸರ್.
31,500.
ಹಾಂ,
ಎಲ್ಲ ರೆಡ್ ಬೋಟ್ ಬ್ರ್ಯಾಂಡ್ ಅಲ್ಲ ಸರ್?
ಎಲ್ಲ ರೆಡ್ ಬೋಟ್ ಬ್ರ್ಯಾಂಡಲ್ಲಿ ಸಿಗುತ್ತೆ ಸರ್. ಇದು ಬಿಟ್ಟು ಇಲ್ಲ ಕಸ್ಟಮರ್ಗೆ ಅವ್ರಿಗೆ LG, Samsung, Sony, MI ಯಾವ ಬ್ರ್ಯಾಂಡ್ ಬೇಕಾದ್ರೂ ಎಲ್ಲ ಬ್ರ್ಯಾಂಡು ತರಿಸ್ಕೊಡ್ತೀವಿ ಸರ್ ನಾವು.
Okay sir.
Next ನೋಡಿ ಸರ್, ಇದು 55 ಇಂಚ್ ಇದು.
Okay
55 ಇಂಚು ಇದು OLED model sir ಇದು. ನಿಮಗೆ ಲೇಟೆಸ್ಟ್ ಆಪ್ಷನ್ಸ್ ಬರುತ್ತೆ. ಇದರಲ್ಲೂ ಅಷ್ಟೇ ನಿಮಗೆ ಅಲ್ಟ್ರಾ HD ಇರುತ್ತೆ, 4K display ಬರುತ್ತೆ ನಿಮಗೆ, OLED 180 degree view ಬರುತ್ತೆ ನಿಮಗೆ, ಪ್ಲಸ್ ಡಾಲ್ಬಿ ಸ್ಪೀಕರ್ಸ್ ಬರುತ್ತೆ ನಿಮಗೆ. ಕಸ್ಟಮರು ನಿಮಗೆ ಜಸ್ಟ್ ಟಿವಿ ತೊಗೊಂಡ್ರೆ ಸಾಕು, ಅವ್ರ ಮನೆಗೆ ಹೋಮ್ ಥಿಯೇಟರ್ ಅವಶ್ಯಕತೆ ಇರಲ್ಲ. ಅದರ ಇನ್ಬಿಲ್ಟ್ 40 watts Dolby speaker ಬರುತ್ತೆ. ಇದನ್ನು ಅಷ್ಟೇ ಸರ್, ನಿಮಗೆ ಮಾರ್ಕೆಟಲ್ಲಿ ನೋಡೋದಾದ್ರೆ ನಿಮ್ಗೆ 45,000, 50,000 ಇದೆ.
okay
ನಾವು ಜಸ್ಟ್ ಡಿಸ್ಕೌಂಟ್ ಹೋಗಿ 36,500 ಕೊಡ್ತೀವಿ. ಪ್ಲಸ್ ಸರ್ಪ್ರೈಸ್ ಗಿಫ್ಟ್ ಒಂದು ಕೊಡ್ತೀವಿ ಸರ್. ಅದು ನಿಮ್ಗೆ ವಿಡಿಯೋ ಲಾಸ್ಟಲ್ಲಿ ಹೇಳ್ತೀವಿ.
okay sir.
ನೆಕ್ಸ್ಟ್ ಇದು ನೋಡಿ ಸರ್, ಇದು ಅಷ್ಟೇ ಸೇಮ್ 65 ಇಂಚು OLED ಬರುತ್ತೆ. ಇದು ಅಷ್ಟೇ ನಿಮ್ಗೆ 2 GB RAM ಬರುತ್ತೆ, 16 GB ROM with magic remote, Dolby speakers, 40 watt speakers ಬರುತ್ತೆ, iOS support, ಎಲ್ಲ ಲೇಟೆಸ್ಟ್ ಆಪ್ಷನ್ಸ್ ಬರುತ್ತೆ ಸರ್ ಇದರಲ್ಲೂ ಕೂಡ ನಿಮಗೆ.
ಓಕೆ, ಇದೇನು ಪ್ರೈಸ್ ಆಗುತ್ತೆ ಸರ್?
ಇದು ನಿಮಗೆ ಡಿಸ್ಕೌಂಟ್ ಹೋಗಿ 53,500 ಆಗುತ್ತೆ. ಜೊತೆಗೆ ಟಿವಿ ಜೊತೆಗೆ ನಿಮಗೆ ಕೂಲರ್ ಕೂಡ ಕೊಡ್ತೀವಿ ಸರ್ ಇದಕ್ಕೆ.
ಓಕೆ, ಅದ್ರ ಜೊತೆ ಕೂಲರ್ ಫ್ರೀ ಕೊಡ್ತೀರಾ?
ಕೂಲರ್ ಕೊಟ್ಟು, ಸ್ಟೆಬ್ಲೈಸರ್ ಕೊಟ್ಟು, ವಾಲ್ಮೌಂಟ್ ಕೊಟ್ಟು, ಡೆಲಿವರಿ ಇನ್ಸ್ಟಾಲೇಷನ್ ಮಾಡಿಸ್ಕೊಡ್ತೀವಿ ಸರ್ ನಾವೇ.
ಓಕೆ ಸರ್, ಈಗ ಡೆಲಿವರಿ ಅಂತ ಹೇಳಿದ್ರಲ್ಲ ಸರ್, ಈಗ ಎಂಟೈರ್ ಕರ್ನಾಟಕ ಡೆಲಿವರಿ ಕೊಟ್ಟು ಇನ್ಸ್ಟಾಲೇಷನ್ ಮಾಡ್ತೀರಾ ಅಥವಾ ಬರೀ ಬೆಂಗಳೂರಿಗೆಲ್ಲ?
ಸರ್, ನಾವು ಡೋರ್ ಡೆಲಿವರಿ ಬಂದು ನಿಮಗೆ ಡೆಲಿವರಿ ಮಾಡಿ ಇನ್ಸ್ಟಾಲೇಷನ್ ಬೆಂಗಳೂರು, ಥ್ರೂ ಔಟ್ ಬೆಂಗಳೂರು ಎಲ್ಲೇ ಇದ್ರೂ ಮಾಡ್ಕೊಡ್ತೀವಿ sir.
Okay,
Suppose outside of the Bengaluru ಯಾರಾದ್ರು ಬಂದು ನಮಗೆ ಕಾಂಟ್ಯಾಕ್ಟ್ ಮಾಡೋದಂದ್ರೆ ಅವ್ರಿಗೆ ಟ್ರಾನ್ಸ್ಪೋರ್ಟ್ ಏನಿದೆ ಅದು ಹೆಲ್ಪ್ ಮಾಡಿ ನನಗೆ ಅವರು ರೀಚ್ ಮಾಡೋ ಥರ ಮಾಡಿ ಕೊಡ್ತೀವಿ ಸರ್.
ಅಂದರೆ ಇನ್ಸ್ಟಾಲೇಷನ್ ಎಲ್ಲ ಅವರೇ ಮಾಡಿಸ್ಕೊಡ್ತಾರೆ.
ಇನ್ಸ್ಟಾಲೇಷನ್ ಎಲ್ಲ ಅಲ್ಲಿ ಲೋಕಲಲ್ಲಿ ಅವ್ರಿಗೆ ಮಾಡಿಸ್ಕೊಡ್ಬೇಕು. ಡೆಲಿವರಿ ಟ್ರಾನ್ಸ್ಪೋರ್ಟ್ ಎಲ್ಲ ನಮ್ಮ ಕಡೆಯಿಂದ ಇರುತ್ತೆ ಸರ್.
ಓಕೆ ಸರ್, ಒಂದು ಸರ್ಪ್ರೈಸ್ ಗಿಫ್ಟ್ ಕೊಡ್ತೀನಿ ಅಂತ ಹೇಳಿದ್ರಿ, ವಿಡಿಯೋ ಕೊನೆಯಲ್ಲಿ ಹೇಳ್ತೀನಿ ಅಂತ ಹೇಳಿದ್ರಿ, ಯಾವ ಥರ ಸರ್ ಅದು?
ಸರ್, ಅದು ನೋಡಿ ಸರ್, ನಮ್ಮದ್ರಲ್ಲಿರೋ ವೆಬ್ OS models customers ಯಾವುದೇ ತೊಗೊಂಡ್ಲಿ ಅವ್ರಿಗೆ ಒಂದು ಟಿವಿ ಜೊತೆಗೆ ಸ್ಟೆಬ್ಲೈಸರ್, ವಾಲ್ಮೌಂಟ್ ಅಲ್ಲದೆ ಒಂದು ಗಿಫ್ಟ್ ಐಟಮ್ ಕೊಡ್ತೀವಿ ಸರ್. ಅವ್ರಿಗೆ ಚಾಯ್ಸ್ ಕೊಡ್ತೀವಿ.
ಹಾಂ,
ಫೈವ್ ಐಟಮ್ಸ್ ಗಿಫ್ಟ್ ಕೊಟ್ಟಿರ್ತೀವಿ. ಅದರಲ್ಲಿ ಯಾವ್ದು ಬೇಕೋ ಅವರೇ ಚೂಸ್ ಮಾಡ್ಕೋಬೋದು ಸರ್.
5 ಐಟಮ್ಸ್ ಅಂದರೆ ಯಾವ್ದಾವ್ದು ಸರ್?
ಅವ್ರಿಗೆ ಮಿಕ್ಸಿ ಬರುತ್ತೆ, ಪಿಜನ್ ಕಂಪನಿದೆಲ್ಲ ಬರುತ್ತೆ sir.
ಹಾಂ,
Induction stove, Pigeon oven ಬರುತ್ತೆ, ಗ್ರೈಂಡರ್ ಬರುತ್ತೆ, ಮಿಕ್ಸಿ ಬರುತ್ತೆ, ಗ್ಯಾಸ್ ಸ್ಟವ್ ಬರುತ್ತೆ. ಈ ಥರ ಫೈವ್ ಗಿಫ್ಟ್ ಆಪ್ಷನ್ಸ್ ಕೊಡ್ತೀವಿ. ಇಲ್ಲ ಹೋಮ್ ಥಿಯೇಟರ್ ಬರುತ್ತೆ. ಅವ್ರು ಯಾವ್ದು ಬೇಕೋ ಕಸ್ಟಮರ್ ಅವರೇ ಚೂಸ್ ಮಾಡ್ಕೋಬೋದು ಸರ್.
ಓಕೆ ಸರ್, ಇಷ್ಟೊತ್ತು ಮಾಹಿತಿ ತಿಳಿಸ್ಕೊಡೋದಕ್ಕೆ ಧನ್ಯವಾದಗಳು sir.
Thank you sir.